ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಂಬರೀಷ್ ಚಾನಳ್ ಕುರುಗೋಡು. ಇಂದು ಶ್ರೀ ದೊಡ್ಡ ಬಸವೇಶ್ವರನ ಜಾತ್ರೆ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲರ ಸಹಕಾರ ಸಂಭ್ರಮದಿಂದ ಈ ಕಾರ್ಯಕ್ರಮ ನೆರವೇರಬೇಕಾದ್ರೆ ಮುಖ್ಯವಾಗಿ ಈ ಒಂದು ಬಂದೋಬಸ್ತ್ ಕಾರ್ಯ ಮತ್ತು ಸಾರಿಗೆ ವ್ಯವಸ್ಥೆಯಲ್ಲಿ ಮತ್ತು ಈ ಈ ಪೊಲೀಸರ ಒಂದು ಮುಖ್ಯ ಪಾತ್ರವಾಗಿರ್ತತೆ. ಇಂಥ ಉರಿ ಬಿಸಿಲಲ್ಲಿ ಕೂಡ ಪೊಲೀಸರು ನಮ್ಮನ್ನು ತಡೆಗಟ್ಟು ಮಾರ್ಗದರ್ಶನವಾಗಿ ನಮಗೆ ದೇವಸ್ಥಾನಕ್ಕೆ ಕಳಿಸ್ತಾ ಇರ್ತಾರೆ. ನಾವು ಅವರಿಗೆ ಸಹಕಾರ ಕೊಡಬೇಕು. ಮತ್ತು ಪೊಲೀಸರು ತಮ್ಮ ಬೇಸತ್ತುಕೊಳ್ಳದೆ ಜನರಲ್ಲಿ ಕೂಡ ಸಂಯಮದಿಂದ, ಶಾಂತಿಯಿಂದ ಕೂಡ ಜನಗಳನ್ನು ಪ್ರೀತಿಯಿಂದ ಕಳಿಸ್ತಾ ಇದ್ದಾರೆ. ಅದು ಬಹಳ ಸಂತೋಷದ ಸಂಗತಿ ಅಂತ ನಾನು ತಿಳ್ಕೊಳ್ತೇನೆ. ಹಾಗೆ ಪುರಸಭೆಯವರು ಕೂಡ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಆರೋಗ್ಯ ಇಲಾಖೆಯವರು ಕೂಡ ಎಲ್ಲ ಆರೋಗ್ಯವನ್ನು ಪರಿಷ್ಕರಣೆ ಮತ್ತು ತಪಾಸಣೆ ಮಾಡ್ತಕ್ಕಂಥ ಒಂದು ಕೇಂದ್ರಗಳು ಕೂಡ ತೆಗೆದಿದ್ದಾರೆ. ವಿದ್ಯುತ್ ವ್ಯಯವಾದ ಕೂಡ ಕೆ ವಿಯಲ್ಲಿ ಮಾಡ್ತಕ್ಕಂಥ ಹುಡುಗರು ಕೂಡ ಕಾರ್ಯನಿರತರಾಗಿ ವಿದ್ಯುತ್ ಕೊರತೆ ಆಗದಂತೆ ಕೂಡ ಮಾಡ್ತಾ ಇದ್ದಾರೆ. ಈ ಜಾತ್ರೆಯಲ್ಲಿ ಮುಖ್ಯವಾಗಿ ಏನು ಮಾ ದೇವರಲ್ಲಿ ಬೇಡ್ಕೊಳ್ಬೇಕಾದ್ರೆ, ರೈತರಲ್ಲಿ ಇವಾಗ ದುಡ್ಡಿನ ಕೊರತೆ ಐತೆ, ಬೆಳೆದಂಥ ಮಾಲಿಗೆ ಬೆಲೆ ಇಲ್ಲ. ಆದ ಕಾರಣ ಏನೋ ಆಸೆಪಟ್ಟು ವ್ಯಾಪಾರಸ್ಥರು ದೊಡ್ಡ ಬಸವೇಶ್ವರನ ಬಳಿಗೆ ಬಂದಿದ್ದಾರೆ. ದಯವಿಟ್ಟು ಈ ಆ ಎಲ್ಲರೂ ಆ ವ್ಯಾಪಾರಸ್ಥರಿಗೆ ತಮ್ಮ ಕೈಲಾದ ಒಂದು ವ್ಯಾಪಾರವನ್ನು ಮಾಡಿಕೊಂಡಾಗ ಎಲ್ಲೆಲ್ಲೋ ದೂರ ದೂರದಿಂದ ಬಂದಂಥ ವರ್ತಕರಿಗೆ ಏನೋ ಒಂದು ಸ್ವಲ್ಪ ಸಂತೋಷ ಆಗ್ತೈತೆ ಅಂತ ನಾನು ಮನವರಿಕೆ ಮಾಡ್ಕೊಳ್ತೇನೆ. ಹಾಗೂ ಈ ನಾವು ಈ ಜಾತ್ರೆಯ ಸಮಯದಲ್ಲಿ ಬಂದಂಥ ಮಹಿಳೆಯರಿಗೆ ಗೌರವದೊಂದಿಗೆ ಮತ್ತು ಮುದುಕರಿಗೆ ಎಲ್ಲ ಅವಕಾಶವನ್ನು ಮಾಡಿಕೊಟ್ಟಾಗ ಸಂತೋಷದಿಂದ ಈ ಜಾತ್ರೆಯನ್ನು ನಾವು ನೆರವೇರಿಸ್ತೇವೆ. ಮತ್ತು ಆ ದೇವರ ಕೃಪೆ ನಮ್ಮ ಮೇಲೆ ಇರ್ತತೆ. ಮುಂಬರುವ ಒಂದು ಯುಗಾದಿಗೆ ಕೂಡ ಹೊಸ ಚೈತನ್ಯ, ಹೊಸ ಮುಂಬರುವ ಬಳೆ ಬೆಳೆ ಮತ್ತು ರೈತರಿಗೆ ಒಂದು ಹೊಸ ಸಂತಸವನ್ನು ತರಲಿ, ಹೊಸ ಬೆಳೆ ಬಂದು ರೈತನಲ್ಲಿ ಮಂದಹಾಸ ಮೂಡಲಿ ಅಂತ ಆ ದೊಡ್ಡ ಬಸವೇಶ್ವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮಸ್ಕಾರ. ಮತ್ತೊಮ್ಮೆ ಕನ್ನಡ ನಾಡಿನ ಸಮಸ್ತ ಜನತೆಗೆ ಶ್ರೀ ದೊಡ್ಡ ಬಸವೇಶ್ವರ ಜಾತ್ರೆ ಪ್ರಯುಕ್ತ ಹಾರ್ದಿಕ ಶುಭಾಶಯಗಳು.